ಇಡೀ ದೇಶವೇ ಕುತೂಹಲದಿಂದ ಕಾಯ್ತಿರುವಂತಹ ಧರ್ಮಸ್ಥಳ ಸರಣಿ ಸಾವಿನ ಪ್ರಕರಣ ಮತ್ತು ಅದನ್ನು ಹೂತಿಟ್ಟಿರುವಂತಹ ಜಾಗದಲ್ಲಿ ಅಗೆತದ ಕಾರ್ಯ ನಡೀತಾ ಇದೆ. ಇಂದು ಮೂರನೇ ದಿನವಾದ ಇಂದು ಆರನೇ ಜಾಗದಲ್ಲಿ ದೂರುದಾರ ವ್ಯಕ್ತಿ ಗುರುತಿಸಿರುವಂತಹ ಆರನೇ ಜಾಗದಲ್ಲಿ ಅಗೆತಿದ್ದಂತಹ ಸಂದರ್ಭದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿವೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಮೂರನೇ ದಿನವಾದ ಇಂದು ಧರ್ಮಸ್ಥಳ ಹತ್ಯೆಗಳ ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಸಾಕ್ಷಿಗಳು ಲಭಿಸ್ತಾ ಇವೆ. ಇವತ್ತಿನ ಅಗೆತಾ ಇರುವಂತಹ ಆರನೇ ಜಾಗ ಏನಿದೆ ನದಿಯ ಪಕ್ಕದಲ್ಲೇ ಇರೋದ್ರಿಂದ, ಹಲವಷ್ಟು ವರ್ಷಗಳು ಕೂಡ ಆಗಿರೋದ್ರಿಂದ ಈ ಭಾಗದಲ್ಲಿ ನದಿಯ ಕೊರತ ಕೂಡ ಇದೆ. ಹಾಗಾಗಿ ಆತ ಎಷ್ಟು ಅಡಿ ಆಳದಲ್ಲಿ ಹುಗಿದಿದ್ದ ಅನ್ನುವಂತಹ ಮಾಹಿತಿ ಬಗ್ಗೆ ಕೂಡ ಆತನಿಗೆ ಸ್ಪಷ್ಟತೆ ಇಲ್ಲ. ಸದ್ಯದ ಮಾಹಿತಿ ಪ್ರಕಾರ ಸುಮಾರು 2.5ರಿಂದ 3.5 ಅಡಿಯ ಆಳದಲ್ಲಿ ಈ ಕಳೆಬರಗಳು ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. SIT ತಂಡದ ಸೂಚನೆಯ ಮೇರೆಗೆ ತಂಡದ ಒಂದಷ್ಟು ಸದಸ್ಯರು ಕೆಲವೊಂದು ಬಾಕ್ಸ್ಗಳನ್ನು ಹಿಡ್ಕೊಂಡು ಹೋಗ್ತಿರುವಂತಹ ವಿಜುವಲ್ಗಳನ್ನು ನೀವು ನೋಡ್ಬೋದು. ಆ ಬಾಕ್ಸ್ಗಳು ಇಲ್ಲಿವರೆಗೂ ಹೊರಗೆ ತಂದಿರಲಿಲ್ಲ. ಮಹತ್ವದ ಸಾಕ್ಷ್ಯಗಳು ಸಿಕ್ಕಂಥ ಕಾರಣಕ್ಕಾಗಿ ಆ ಬಾಕ್ಸ್ಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂಜೆಯ ವೇಳೆಗೆ ಎಲ್ಲ ಇವತ್ತು ಟೋಟಲ್ ಆಗಿ ಇವತ್ತು ಸಿಗುವಂತಹ ಸಾಕ್ಷಿಗಳನ್ನೆಲ್ಲವನ್ನೂ ಸಮೇತ ಫೊರೆನ್ಸಿಕ್ ಪ್ರಯೋಗಾಲಯಕ್ಕೆ ಕಳಿಸಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಸಿಕ್ಕಿರುವಂತಹ ಕಳೆಬರಗಳು ಯಾರದ್ದು ಅನ್ನುವಂಥದ್ದು ದೂರುದಾರ ಅಥವಾ ಸಾಕ್ಷಿದಾರ ಏನಿದ್ದಾನೆ, ಇಲ್ಲಿ ಯಾವ ವ್ಯಕ್ತಿಯನ್ನ ಹೂತಿಟ್ಟಿದ್ದೆ ಅನ್ನುವಂಥದ್ದು ಆತನಿಗೂ ಕೂಡ ಸ್ಪಷ್ಟವಿಲ್ಲ. ಸುಮಾರು 15 ವರ್ಷಗಳ ಹಿಂದೆ ಹೂತಿಟ್ಟಿರುವ ಕಾರಣ ಇಲ್ಲಿ ಒಬ್ಬ ವ್ಯಕ್ತಿಯನ್ನ ಹೂತಿಟ್ಟಿದ್ದೆ ಅಂತ ಅಷ್ಟೇ ಹೇಳಿದ್ದಾರೆ. ಅದು ಗಂಡೋ ಅಥವಾ ಹೆಣ್ಣೋ, ಯಾವ ವ್ಯಕ್ತಿಯನ್ನ ಹೂತಿಟ್ಟಿದ್ದೆ ಅನ್ನುವಂತಹ ಮಾಹಿತಿ ಕೂಡ ಸಾಕ್ಷಿದಾರನಿಗೆ ಸದ್ಯಕ್ಕೆ ನೆನಪಿಲ್ಲ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಸ್ಥಳಕ್ಕೆ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಆಗಮಿಸುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಇವೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಧರ್ಮಸ್ಥಳ ಸರಣಿ ಸಾವಿನ ಪ್ರಕರಣದಲ್ಲಿ ಮುಖ್ಯವಾಗಿ ದೊಡ್ಡ ಮಟ್ಟದ ಒಂದು ಸಾಕ್ಷ್ಯ ಲಭ್ಯವಾಗ್ತಾ ಇದೆ. ಸಾಕ್ಷಿ ಇನ್ನು ಈ ಪ್ರಕರಣ ಯಾವ ಹಂತಕ್ಕೆ ತಿರುಗಬಹುದು ಅನ್ನುವಂಥದ್ದನ್ನು ಕಾದು ನೋಡಬೇಕು.